ರಾಜೀನಾಮೆ ಕೊಟ್ಟು ಮಾತಾಡಲಿ. ಅವ್ರಿಗೇನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ರೆ. ಇವತ್ತು ಕಾಂಗ್ರೆಸ್ನ ಅಧಿಕಾರ ದಾಹಕ್ಕೋಸ್ಕರ ಇವತ್ತು ಏನು ಮಾಡಬೇಕಾದ್ರೂ ಹೊರಟಿದ್ದಾರೆ. ಇದು ನಾಳೆ ನಾವು ಹನ್ನೊಂದು ಗಂಟೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಿಲ್ಲಾ ಒಂದು ಇರ್ತಕ್ಕಂಥ ಡಿ ಸಿ ಆಫೀಸ್ ಮುಂದ್ಗಡೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಶಿಡ್ಲಘಟ್ಟ ಸೇವಾ ಸೌಧದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಜಾತಿ ಸಮೀಕ್ಷೆಯ ಮೇಲೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಆಯೋಗ ಪ್ರಕಟಿಸಿದ ಸಾವಿರದ ನಾನ್ನೂರು ಜಾತಿಗಳ ಪಟ್ಟಿಯಲ್ಲಿ ನಲವತ್ತೆಂಟು ಹಿಂದೂ ಜಾತಿಗಳನ್ನು ಕ್ರೈಸ್ತರಂತೆ ಗುರುತಿಸಲಾಗಿದೆ. ಅದರಲ್ಲಿ ಹದಿನೈದು ಪರಿಶಿಷ್ಟ ಜಾತಿಗಳು ಹಾಗೂ ಒಂದು ಪರಿಶಿಷ್ಟ ಪಂಗಡ ಸೇರಿವೆ. ಜನಾಂಗದ ವಿರೋಧದ ನಂತರ ಮೂವತ್ಮೂರು ಜಾತಿಗಳನ್ನು ಸಮೀಕ್ಷೆಯ ಆ್ಯಪ್ನಲ್ಲಿ ಹೈಡ್ ಮಾಡಿದ್ರು. ಇನ್ನು ಹದಿಮೂರು ದಲಿತ ಕ್ರಿಶ್ಚಿಯನ್ ಜಾತಿಗಳು ಉಳಿದಿವೆ. ಇವುಗಳನ್ನು ಅಧಿಕೃತವಾಗಿ ತೆಗೆದುಹಾಕಿದ ಬಗ್ಗೆ ಆಯೋಗದ ತಕ್ಷಣ ಪ್ರಕಟಣೆ ನೀಡಬೇಕು ಎಂದು ಒತ್ತಾಯಿಸಿದರು. ದಲಿತರ ನಡುವೆ ಕ್ರೈಸ್ತ ಜಾತಿಗಳನ್ನು ಸೇರಿಸಿ ಸಮೀಕ್ಷೆ ನಡೆಸುವುದು ಸಂವಿಧಾನ ವಿರೋಧಿ. ಎರಡು ತಿಂಗಳ ಹಿಂದೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮಗ್ರ ಸಮೀಕ್ಷೆ ಸಮೀಕ್ಷೆ ನಡೆಸಿತ್ತು. ಈಗ ಮತ್ತೆ ಸಮೀಕ್ಷೆ ನಡೆಸುವುದು ಅಸಂಗತ. ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿ ಕ್ರೈಸ್ತ ಜಾತಿಗಳನ್ನು ಸೇರಿಸುವುದು ಸರ್ಕಾರದ ಗಂಭೀರ ಬೇಜವಾಬ್ದಾರಿ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಅನಧಿಕೃತ ಕ್ರೈಸ್ತ ಪ್ರಬಲ ಜಾತಿಗಳನ್ನು ಕುರುಬ, ಒಕ್ಕಲಿಗ, ಲಿಂಗಾಯತ, ಕ್ರಿಶ್ಚಿಯನ್ ತೆಗೆದುಹಾಕಿ ಹೊಲೆಯ, ಮಾದಿಗ, ಬಂಜಾರ, ಕ್ರಿಶ್ಚಿಯನ್ ಜಾತಿಗಳನ್ನು ಉಳಿಸಿರುವುದು ರಾಜಕೀಯ ಷಡ್ಯಂತ್ರ. ಸರ್ಕಾರ ತಕ್ಷಣ ಸ್ಪಷ್ಟನೆ ನೀಡದಿದ್ದರೆ ದಲಿತರು ಬೀದಿಗಿಳಿಯುವಂತಾಗಲಿದೆ ಎಂದು ಎಚ್ಚರಿಕೆ ನೀಡಿದರು.
ದಿನ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎಲ್ಲ ಜನತೆಗೆ ಒಳ್ಳೆಯದಾಗಲಿ ಅಂತ ಕೋರ್ತಾ, ಇವತ್ತು ಮೋದಿಜಿಯವರು ಇಡೀ ದೇಶಕ್ಕೆ ಜಿ ಎಸ್ ಟಿ ಕೊಡುಗೆಯನ್ನು ಎಲ್ಲ ಸಾಮಾನ್ಯ ವರ್ಗಕ್ಕೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಸಾಕಷ್ಟು ಸುಧಾರಣೆಯನ್ನು ಮಾಡಿ ದುಡ್ಡನ್ನ ಉಳಿತಕ್ಕಂಥ ಕೆಲಸ ಮಾಡಿದ್ದಾರೆ. ಜಿ ಎಸ್ ಟಿ ಸುಧಾರಣೆ ಐದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು ಹಾಗೂ ಇಪ್ಪತ್ತೆಂಟು ಪರ್ಸೆಂಟು ನಾಲ್ಕು ಸ್ಲ್ಯಾಬ್ ಇತ್ತು. ಈಗ ಕೇವಲ ಎರಡು ಸ್ಲ್ಯಾಬ್ ಮಾಡಿದ್ದಾರೆ, ಐದು ಮತ್ತು ಹದಿನೆಂಟು. ಈಗಾಗಲೇ ಇಡೀ ದೇಶ ನೋಡ್ತಾ ಇದೆ. ಸಾಕಷ್ಟು ಗ್ರಾಹಕರಿಗೆ ಎಲ್ಲ ಒಂದು ಮಧ್ಯಮ ವರ್ಗದಿಂದ ಹಿಡಿದು ಎಲ್ರಿಗೂ ಕೂಡ ಐದು ಪರ್ಸೆಂಟ್ ಇರ್ತಕ್ಕಂಥದ್ದು ಝೀರೋ ಪರ್ಸೆಂಟು ಕೂಡ ಸಾಕಷ್ಟು ಸಾಮಗ್ರಿಗಳಿಗೆ ಮಾಡಿದ್ದಾರೆ. ಉದಾಹರಣೆಗೆ ಹಾಲು, ಹಾಲಿನ ಪ್ರಾಡಕ್ಟ್ಸ್ಗೆ ಐದು ಪರ್ಸೆಂಟ್ ಝೀರೋ ಮಾಡಿದ್ದಾರೆ. ಹಾಲನ್ನು ಪ್ರತಿಯೊಬ್ಬರು ಬಳಕೆ ಮಾಡ್ತಾರೆ. ಈ ಐದು ಪರ್ಸೆಂಟ್ ಬೆನಿಫಿಟ್ಟು ಇಡೀ ದೇಶಕ್ಕೆ ಸಿಗ್ತಾ ಇದೆ. ಇವತ್ತು ದೇಶದಲ್ಲಿ ಸಾಕಷ್ಟು ನಗರ ಪ್ರದೇಶದಲ್ಲಿ ಮನೆ ಬಾಡಿಗೆಗಳನ್ನು ಕೊಡ್ತಾರೆ. ಮನೆ ಬಾಡಿಗೆ ಕೊಟ್ಟರೆ ಎಂಟು ಲಕ್ಷ, ಒಂಬತ್ತು ಲಕ್ಷ, ಹತ್ತು ಲಕ್ಷ, ಹನ್ನೊಂದು ಲಕ್ಷವರೆಗೂ ಮನೆ ಬಾಡಿಗೆ ಬಂದರೆ ಮೊದಲು ಎರಡು ಲಕ್ಷ, ಎರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಇದು ಅದು ಝೀರೋ ಆಗಿದೆ. ಇನ್ಕಮ್ ಟ್ಯಾಕ್ಸಲ್ಲಿ ಕೂಡ ಇದ್ರ ಜೊತೆಗೆ ಇದಿಷ್ಟು ಮುಂದೆ ಬಜೆಟಲ್ಲಿ ಸುಧಾರಣೆ ತಂದಿದ್ರು. ರೈತರ ಮಕ್ಕಳು ಸಾಕಷ್ಟು ಜನ ಇಲ್ಲಿಂದ ಹಳ್ಳಿಯಿಂದ ಹೋಗಿ ನಗರದಲ್ಲಿ ಸಾಕಷ್ಟು ಕಾರ್ಖಾನೆಗಳಲ್ಲಿ, ಸಾಕಷ್ಟು ಸರ್ಕಾರಿಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥವ್ರು ಕೂಡ ಹನ್ನೆರಡು ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಎಲ್ಲ ಝೀರೋ ಮಾಡೋದ್ರಿಂದ ಅವ್ರಿಗೂ ನೇರ ಎರಡು ಲಕ್ಷ ಎರಡು ಲಕ್ಷವರೆಗೂ ಅವ್ರಿಗೂ ಬೆನಿಫಿಟ್ ಆಗಿದೆ, ಝೀರೋ ಡೌನ್ ಆಗಿದೆ. ಈ ರೀತಿ ದೇಶದಲ್ಲಿ ಮೋದಿಜಿಯವರ ಕೊಡುಗೆ ನೇರವಾಗಿ ಎಲ್ರಿಗೂ ಕೂಡ ಜಾತಿ ಮತ ಭೇದ ಇಲ್ದಿದ್ರ ಎಲ್ರಿಗೂ ಸಾಮಾನ್ಯ ಜನರಿಂದ ಎಲ್ರಿಗೂ ಕೂಡ ಒಂದೇ ಥರ ನೋಡಿ ಇವತ್ತು ಎಲ್ರಿಗೂ ಬೆನಿಫಿಟ್ ಸಿಗ್ತಾ ಇದೆ. ಅದೇ ಕಾಂಗ್ರೆಸ್ನವರು ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ಕಾರ ಬರೋಕ್ಕಿಂತ ಮುಂಚೆ ಬಿ ಜೆ ಪಿ ಸರ್ಕಾರ ಇತ್ತು, ನಲವತ್ತು ಪರ್ಸೆಂಟ್ ಸರ್ಕಾರ ಅಂತೇಳಿ ಬೊಬ್ಬೆ ಹೊಡೆದು ಬೊಬ್ಬೆ ಹೊಡೆದು ಜನರಿಗೆ ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತೇಳಿ ಮುಖಕ್ಕೆ ಮಸಿ ಬಡಿದು ಇವತ್ತು ಗ್ಯಾರಂಟಿಗಳು ಕೂಡ ಸರಿಯಾಗಿ ಅನುಷ್ಠಾನ ತಂದು ಕೊಡ್ತಾ ಇಲ್ಲ. ಅದರ ಜೊತೆಗೀಗ ಜಾತಿ ಜನಗಣತಿನ ಏನು ಮಾಡಿದ್ರು ಈಗಾಗಲೇ ಮತ್ತೊಂದು ಬಾರಿ ಈಗ ಹೊಸದಾಗಿ ಮಾಡಕ್ಕೆ ಹೊರಟಿದ್ದಾರೆ. ಹಿಂದುಳಿದ ವರ್ಗಕ್ಕೆ ಇರ್ತಿರ್ತಕ್ಕಂಥ ದುಡ್ಡನ್ನ ಇದಕ್ಕಾಗಿ ವ್ಯಯ ಮಾಡಿ ವೆಚ್ಚ ಮಾಡಿ ಇವತ್ತು ಹಿಂದುಳಿದ ವರ್ಗದ ಪಾಕೆಟ್ಗೂ ಕೂಡ ಇವತ್ತು ಕನ್ನ ಹಾಕ್ತಾ ಇದ್ದಾರೆ, ದುಡ್ಡನ್ನ ಹಾಳು ಮಾಡ್ತಾ ಇದ್ದಾರೆ. ದುಡ್ಡು ಹಾಳು ಮಾಡಿದ್ರೆ ಹೋಗ್ಲಿ, ದೇಶ ಒಡೆಯೋದು ಜಾತಿ ಒಡೆಯೋ ಕೆಲಸಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕಂದರೆ ಇಷ್ಟು ಮುಂಚೆ ಸಂವಿಧಾನದಲ್ಲಿ ಈಗಾಗಲೇ ಮಾಡಿರ್ತಕ್ಕಂಥ ಜಾತಿ ಗಣತಿಯಲ್ಲಿ ಇಲ್ಲದೇ ಇರ್ತಕ್ಕಂಥದ್ದು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಒಕ್ಕಲಿಗ ಅಂದರೆ ಒಕ್ಕಲಿಗರ ಜೊತೆಗೆ ಕ್ರಿಶ್ಚಿಯನ್ ಇದ್ದರೆ ಕ್ರಿಶ್ಚಿಯನ್ ಅಂತ ಮಾಡ್ತಕ್ಕಂಥ ಹೊರಟಿದ್ದಾರೆ, ಎಸ್ ಸಿ ಇದ್ರೆ ಜೊತೆಗೆ ಕ್ರಿಶ್ಚಿಯನ್ ಸೇರಿಸಿದ್ದಾರೆ. ಅದೇ ರೀತಿ ಲಿಂಗಾಯತ ಇದ್ರೆ ಲಿಂಗಾಯತ ಲಿಂಗಾಯತ ಎಲ್ಲ ಜಾತಿಗೂ ಕ್ರಿಶ್ಚಿಯನ್ನನ್ನು ಸೇರಿಸ್ಬಿಟ್ಟಿದ್ದಾರೆ. ಆದರೆ ಹಿಂದೂ ಹಿಂದೂಸ್ತಾನನ ಹಿಂದೂಗಳನ್ನ ಹೊಡಿತಕ್ಕಂಥ ಕಾರ್ಯಕ್ರಮನ ಇವತ್ತು ಸೋನಿಯಾ ಗಾಂಧಿಯವರನ್ನ ಮೆಚ್ಚೋದಕ್ಕೆ, ಇಟಲಿ ಸಂಪ್ರದಾಯನ ಮೆಚ್ಚೋದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರು ಕೈ ಹಾಕಿದ್ದಾರೆ. ಜೇನುಗೂಡಿಗೆ ಕೈ ಹಾಕ್ದಂಗೆ ಅವ್ರಿಗೆ ವಕ್ರ ಬಂದ್ಬಿಟ್ಟಿದೆ. ಈಗ ಜನರ ಮನೋಭಾವನೆಗಳ ಮೇಲೆ ಧಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮೋದಿಜಿಯವರ ಕಾರ್ಯಕ್ರಮ ನೋಡಿ ಜನರು ನೋಡಬೇಕು, ಎಲ್ರಿಗೂ ಗೊತ್ತಾಗ್ತಾ ಇದೆ ಇವತ್ತು ಕಾಂಗ್ರೆಸ್ನ ಧೋರಣೆಗಳೇನು, ಕಾಂಗ್ರೆಸ್ರು ಏನೆಲ್ಲ ಇಟ್ಕೊಂಡು ಹೊರಟಿದ್ದಾರೆ. ಎಲೆಕ್ಷನ್ ಮಾಡಬೇಕಾದ್ರೆ ಇವತ್ತು ಅಸ್ತ್ರ ಏನಿತ್ತು ಒಂದು ಪರ್ಸೆಂಟೇಜ್ ಇರ್ತಕ್ಕಂಥ ಹೊಡಿತಕ್ಕಂಥ ಬಿಜೆಪಿ ಅಂತ ಹೇಳ್ತಾ ಇದ್ರು, ಎಲ್ಲ ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳ್ತಾ ಇದ್ರು. ಹೊಸದಾಗಿ ಇವತ್ತು ಮತಗಳ್ಳತನ ಮಾಡ್ತಾರೆ ಬಿಜೆಪಿಯವರು ಮೋದಿ ಅಂತ ಹೇಳ್ತಕ್ಕಂಥದ್ದು ಇ ವಿ ಎಂ ಮೇಲೆ ಆಪಾದನೆ ಮಾಡ್ತಾರೆ. ಇವರಿಗೆ ನೈತಿಕತೆ ಇದ್ರೆ ನೂರ ಮೂವತ್ತಾರು ಸೀಟ್ ಬಂದಿರತಕ್ಕಂಥ ಇ ವಿ ಎಂ ಇಂದ ಇದೆಲ್ಲ ಬಿಸಾಕ್ಬಿಟ್ಟು ಮತ್ತೆ ಎಲೆಕ್ಷನ್ ಬೇಕಾದ್ರೆ ಬರ್ತೀವಿ ಅಂತ ಹೇಳಿದ್ರೆ ಮಾಡ್ಲಿ ಅವರು ಬ್ಯಾಲೆಟ್ ಅವರು.
ನೂರ ಮೂವತ್ತಾರು ಸೀಟ್ ಬಂದಿರೋದು ಇ ವಿ ಎಂ ಇಂದ. ರಾಜೀನಾಮೆ ಕೊಟ್ಟು ಮಾತಾಡಲಿ. ಅವ್ರಿಗೇನಾದ್ರೂ ಮಾನ ಮರ್ಯಾದೆ ನಾಚಿಕೆ ಇದ್ರೆ. ಇವತ್ತು ಕಾಂಗ್ರೆಸ್ನ ಅಧಿಕಾರ ದಾಹಕ್ಕೋಸ್ಕರ ಇವತ್ತು ಏನ್ ಮಾಡಬೇಕಾದ್ರೂ ಹೊರಟಿದ್ದಾರೆ. ಇದು ಜನರ ಸಾಮಾನ್ಯ ಗೊತ್ತಾಗ್ತದೆ. ಮೋದಿಯವರು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಾಜ್ಯದಲ್ಲೇ ಅಲ್ಲ, ದೇಶದಲ್ಲೆಲ್ಲ, ವಿದೇಶಗಳಲ್ಲಿ ಮೋದಿ ಜನ ಒಪ್ಕೊಂತಾ ಇದ್ದಾರೆ. ನಮ್ಮ ಇರ್ತಕ್ಕಂಥ ಕಾಂಗ್ರೆಸ್ನವರು ಇಲ್ಲಿರ್ತಕ್ಕಂಥ ಹಿಂದುತ್ವ ಹೊಡೆದುಬಿಟ್ಟು ಅಧಿಕಾರ ದಾಹದಿಂದ ಇವತ್ತು ಮೆರಿತಾ ಇದ್ದಾರೆ. ಅವ್ರಿಗೆ ಹೋಗೋ ಕಾಲ ಬಂದಿದೆ. ನಾಳೆ ನಾವು ಹನ್ನೊಂದು ಗಂಟೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಿಲ್ಲಾ ಒಂದು ಕಾರ್ಯಾಲಯದಲ್ಲಿ, ಜಿಲ್ಲಾ ನಮ್ಮ ಇರ್ತಕ್ಕಂಥ ಡಿ ಸಿ ಆಫೀಸ್ ಮುಂದ್ಗಡೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ಹಿಂದೂಗಳು ಒಟ್ಟಾಗಿ ಸೇರಿ ಎಲ್ಲ ಸಂಘಟನೆಗಳು ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ವಾಪಸ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಉಗ್ರ ಹೋರಾಟ ಆಗುತ್ತೆ. ಕಾಂಗ್ರೆಸ್ನವ್ರಿಗೆ ಇವತ್ತು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ ಅಂತೇಳಿ ಈ ಮುಖಾಂತರ ತಮ್ಮ ಎಲ್ಲಾ ಮಾಧ್ಯಮ ಮಿತ್ರರ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ದಯಮಾಡಿ ಹೆಚ್ಚು ಹೆಚ್ಚು ಇದನ್ನ ತೋರಿಸ್ಬೇಕು, ಎಲ್ರಿಗೂ ಒಂದು ಅರಿವು ಮೂಡಿಸ್ಬೇಕಂತ ವಿನಂತಿ ಮಾಡ್ಕೊತೀನಿ.